Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀಯ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಮರವಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಬಿ ಚನ್ನೇಗೌಡರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸ್ವಾಗತ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನನ್ನ ಹೆಸರು ಬಿ ಚನ್ನೇಗೌಡ ಅಂತೇಳಿ, ಶಿಕಾರಿಪುರ ತಾಲೂಕು, ಮಾರವಳ್ಳಿ ಗ್ರಾಮ, ಹೊಸೂರು ಹೋಬಳಿ. ನಾನು ಓದಿದ್ದು ಮಾರವಳ್ಳಿಯಲ್ಲೇ. ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ನಾನು ಮಾರವಳ್ಳಿಯಲ್ಲೇ ಓದಿದೆ. ನೆಕ್ಸ್ಟು ಎರಡು ವರ್ಷ ಪಿ ಕಾಲೇಜು ಶಿಕಾರಿಪುರದಲ್ಲಿ ಓದಿದೆ. ನಮ್ಮ ತಂದೆ ಹೆಸರು ಬಿ ಚಂದ್ರಪ್ಪ ಅಂತೇಳಿ. ಅವರು ನಮ್ಮ ತಾತರ ಮತ್ತು ನಮ್ಮ ಅಜ್ಜ ಇರ್ಬೋದು, ಅವರ ಅಜ್ಜರು ಇರ್ಬೋದು, ಅವರು ಇಡೀ ಭೂಮಿನೇ ನೆಂಚ್ಕೊಂಡು ಇದನ್ನು ಮಾಡಿದವರು. ವ್ಯವಸಾಯ ಮಾಡ್ಕೊತ, ಮಳೆ ನಂಬ್ಕೊಂಡೆ ಕೆಲಸ ಮಾಡ್ಕೊತ ಬಂದಿರೋರು. ಅದು ಬಿಟ್ಟರೆ ಬೇರೆ ಏನಿಲ್ಲ. ನಮಗೆ ನಮ್ಮ ತಂದೆಯವರಿಗೆ ಮೂರು ಜನ ಮಕ್ಕಳು. ನಮ್ಮ ತಂಗಿ ಒಬ್ಬಳಿದ್ದಾಳೆ, ಅವಳು ಕೋಆಪ್ರೇಟಿವ್ ಇನ್ಸ್ಪೆಕ್ಟ್ರು. ನಮ್ಮ ಅಣ್ಣಾರು ಬಿ ರಾಜೀವ್ ಅಂತೇಳಿ, ಅವರು ಮಟ್ಟಿಕೋಟೆ ಪ್ರೌಢಶಾಲೆಯಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಇದು ನಮ್ಮ ಒಂದು
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ನಮ್ಮ ಕುಟುಂಬ. ನನಗೆ ನಮ್ಮ ಪತ್ನಿ ಹೆಸರು ಲತಾ ಅಂತೇಳಿ. ನಮ್ಮ ಮಕ್ಕಳು ಒಬ್ಬಳು ಮಗಳು, ಒಬ್ಬ ಮಗ, ತನುಶ್ರೀ ಮತ್ತು ತೇಜಸ್ ಅಂತೇಳಿ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಸರ್, ರಾಜಕೀಯಕ್ಕೆ ಬರಬೇಕು ಅನಿಸಿದ್ದು ನಮಗೆ, ನಾನು ಕಾಲೇಜು ಬಿಟ್ಟು ಬಂದಮೇಲೆ ವ್ಯವಸಾಯ ಮಾಡ್ತಾ ಬಂದೆ. ನೆಕ್ಸ್ಟು ಏನೋ ಒಂದು ಸಮಾಜ ಸೇವೆ ಮಾಡಬೇಕು, ನಮ್ಮ ಅಜ್ಜರ ರೀತಿ, ನಮ್ಮ ತಂದೆಯವ್ರ ರೀತಿ, ಏನೋ ಊರಿಗೆ ಸ್ವಲ್ಪ ಜನಗಳ ಸೇವೆ ಮಾಡೋಣ, ಬರೀ ನಮ್ಮದೇ ಒಂದು ಸ್ವಾರ್ಥ ನೋಡ್ಕೊಂತ ನಾವೇ ಬೆಳೆದ್ರ ಜೊತೆಗೆ ಜನನೂ ಸಹಿತ ಎಲ್ಲರೂ ಚೆನ್ನಾಗಿದ್ದರೆ, ನಮ್ಮ ಗ್ರಾಮ ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿದ್ದಂಗೆ ಅಂಥೇಳಿ. ಆವಾಗ ನಮಗೆ ನಮ್ಮ ತಂದೆಯವರು, ಇಲ್ಲಪ್ಪ ಮತ್ತು ನೀನು ಗ್ರಾಮ ಪಂಚಾಯತಿ ಎಲೆಕ್ಷನ್ನಿಗೆ ನಿಲ್ತೀಯ, ಎಲ್ಲರೂ ಅಪೇಕ್ಷೆ ಪಟ್ಟರೆ ನಿಲ್ತೀನಿ ಅಂತೇಳಿ ಗ್ರಾಮ ಪಂಚಾಯತಿ ಎಲೆಕ್ಷನಿಗೆ ನಿಂತ್ವಿ. ಜನ ನನಗೆ ಒಳ್ಳೆಯ ಸಹಕಾರ ಮಾಡಿದರು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊ ಬಂದಿದ್ದೀರಾ ಸರ್?
ಹೌದು ಸರ್. ಏನು ಈಗ ನಾವು ಅಂದರೆ ನಮ್ಮ ಅಜ್ಜಾರು ಅವರು ಸಹಿತ ಈಗ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಆಮೇಲೆ ಸ್ಕೂಲ್ ಇರ್ಬೋದು, ನಮ್ಮ ತರಳುಬಾಳು ಸ್ಕೂಲ್ ಇದೆ, ಇದಕ್ಕೆಲ್ಲದಕ್ಕೂ ಅವ್ರ ಕೈಲಾದಂಥದ್ದು ಸಹಕಾರ ಮಾಡ್ಕೊಂತ ನಮ್ಮ ಆವಾಗಿನ ಕಾಲದಿಂದನೂ ನಮ್ಮ ಮನೆತನ ಏನಿದೆ ಊರಿಗೆ ಸಹಕಾರ ಮಾಡ್ಕೊಂತಾನೆ ಬಂದಿದೆ. ಮತ್ತು ಈಗ ದೇವಸ್ಥಾನದ ಕಮಿಟಿಯಲ್ಲೂ ಸಹಿತ ನಾನು ಒಬ್ಬ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆಮೇಲೆ ಈ ದೇವಸ್ಥಾನಕ್ಕೆ ಇಷ್ಟು ನಮ್ಮ ಕೈಲಾದದ್ದು ನಾವು ಸಹಾಯ ಮಾಡಿದ್ದೀವಿ ಎಲ್ಲ ರೀತಿಯಿಂದನೂ. ಆಮೇಲೆ ನಾವು ಗ್ರಾಮ ಪಂಚಾಯತಿ ಇರುವಾಗ ಬರಗಾಲ ಸರ್ ಅವಾಗ. ನಮ್ಮ ಗ ಇಲ್ಲೇ ನಮ್ಮ ಗೋಡನ್ ಹತ್ರ ಒಂದು ಬೋರ್ವೆಲ್ ಇದೆ. ನನ್ನ ತೋಟ ಒಣಗಿದ್ರೂ ಪರವಾಗಿಲ್ಲ, ಜನ ಚೆನ್ನಾಗಿರ್ಬೇಕು ಅಂತೇಳಿ ನನ್ನ ತೋಟ ಒಣಗಿಸ್ಕೊಂಡು ನಾನು ಗ್ರಾಮಸ್ಥರಿಗೆ ನೀರು ಕೊಟ್ಟೆ, ಕುಡಿಯೋ ನೀರು ವ್ಯವಸ್ಥೆಯನ್ನು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಸರ್, ಫಸ್ಟ್ ನನಗೆ ಮಾರ್ಗದರ್ಶಕರು ನನ್ನ ಜೀವನಕ್ಕೆ ನನಗೆ ಏನು ಮಾಡ್ಬೋದು, ನಮ್ಮ ಮುಂದೆ ಏನಾಗಬೇಕು ಅನ್ನೋದಕ್ಕೆ ನನಗೆ ಫಸ್ಟ್ ನನ್ನ ತಂದೆಯವರೇ ನನಗೆ ಮಾರ್ಗದರ್ಶಕರು, ಅವರೇ ನನಗೆ ದೇವರಿದ್ದಂಗೆ. ನೆಕ್ಸ್ಟು ರಾಜಕೀಯದಿಂದ ದೃಷ್ಟಿ ನೋಡಿದರೆ ನನಗೆ ಯಡಿಯೂರಪ್ಪಾಜಿಯವರೇ ನನಗೆ ಪ್ರೇರಣೆ. ಹಿರಿಯರು ಮತ್ತು ಗ್ರಾಮಸ್ಥರು, ಊರಿನ ಎಲ್ಲ ಗ್ರಾಮಸ್ಥರು, ನಮ್ಮ ತಂದೆ ತಾಯಿಗಳು, ನಮ್ಮ ಫ್ಯಾಮಿಲಿ ಎಲ್ಲರೂ ಸಹಿತ ನನಗೆ ಸಹಕಾರ ಮಾಡಿದರು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಸರ್, ಅದೇ ಈಗ ಎಲ್ಲರೂ ಒಬ್ಬ ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿದರೆ ನಮ್ಮ ಊರು ಚೆನ್ನಾಗಿರುತ್ತೆ ಅಂತೇಳಿ ಊರಿನ ಜನ ಎಲ್ಲರೂ ಬಂದು, ಇಲ್ಲ ನೀವು ಒಬ್ಬ ವಿದ್ಯಾವಂತದಿ, ನಿಮ್ಮ ಹಿರಿಯರು ಸಹಿತ ಊರಿಗೆ ಒಂದು ಒಳ್ಳೆಯದನ್ನು ಮಾಡ್ಕೊತ ಬಂದಿದ್ದಾರೆ, ಜನರಿಗೆ ಸಹಕಾರ ಮಾಡ್ಕೊತ ಬಂದಿದ್ದಾರೆ, ಆದ್ದರಿಂದ ನೀನೇ ಸಹಿತ ನೀನೇ ಗ್ರಾಮ ಪಂಚಾಯತಿಯಲ್ಲಿ ನಿನ್ನ ಕೆಲಸ ಏನೇ ಇದ್ದರೂ ನೀನು ಒತ್ತಡ, ನಿನಗೆ ಎಷ್ಟೇ ಒತ್ತಡ ಇದ್ದರೂ ನೀನು ಅದನ್ನು ಬದಿ ಒತ್ತಿ ನೀನು ಸ್ವಲ್ಪ ಜನರ ಸೇವೆ ಮಾಡೋಕ್ಕೆ ಮಾಡಬೇಕು, ಅದರಲ್ಲಿ ನೀನು ತೊಡಗಿಸ್ಕೋಬೇಕು ಅಂತೇಳಿ ಜನ ನನ್ನ ಅಪೇಕ್ಷೆ ಪಟ್ಟಾಗ ನಾನು ರಾಜಕೀಯಕ್ಕೆ ಬರಬೇಕು ಅಂತ ತೀರ್ಮಾನ ಮಾಡ್ಕೊಂಡೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಇಚ್ಛಿಸ್ತೀರಾ?
ಸರ್, ನೆಕ್ಸ್ಟು ಈಗ ಐದು ವರ್ಷ ನಾನು ಗ್ರಾಮ ಪಂಚಾಯತಿ ಮಾಡಿ ಸಾಕಷ್ಟು ಕೆಲಸನೂ ಮಾಡಿದ್ದೀನಿ, ನನಗೆ ತೃಪ್ತಿ ಇದೆ. ನಾನು ಏನು ಕೆಲಸ ಮಾಡಿದ್ದೀನಿ ಅದರಲ್ಲಿ ನನಗೆ ತೃಪ್ತಿ ಇದೆ. ನೆಕ್ಸ್ಟ್ ಏನಾದರೂ ಒಂದು ಸ್ಟೆಪ್ಪು ಇದಕ್ಕಿಂತ ತಾಲೂಕು ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಪಕ್ಷ ಮತ್ತು ಜನಗಳ ಅಪೇಕ್ಷೆ ಪಟ್ಟರೆ ನಾನು ಸ್ಪರ್ಧೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇಲ್ಲಪ್ಪ ಬೇಡ, ನೀನು ಗ್ರಾಮ ಪಂಚಾಯತಿಗೆ ನಿಲ್ಲು ಅಂದ್ರೂ ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಸರ್, ಇಲ್ಲಿ ಪಕ್ಷ ಪಾರ್ಟಿ ಅಂತ ಬರಲ್ಲ. ಗ್ರಾಮ ಪಂಚಾಯತಿ ಎಲೆಕ್ಷನ್ ಏನಾಗುತ್ತೆ ಅಂತಂದರೆ ವ್ಯಕ್ತಿ ಮೇಲೆ ಹೋಗುತ್ತೆ. ಬಿ ಜೆ ಪಿ ಆಗಿರ್ಬೋದು ಬರಲ್ಲ, ಕಾಂಗ್ರೆಸ್ ಬರಲ್ಲ, ಜೆ ಡಿ ಎಸ್ ಬರಲ್ಲ, ಯಾವುದೂ ಬರಲ್ಲ. ಇಲ್ಲಿ ಏನೋ ವ್ಯಕ್ತಿ ನೋಡ್ತಾರೆ ಸರ್, ಅವನು ಒಳ್ಳೆಯ ವ್ಯಕ್ತಿನ, ಅವನು ಸಮಾಜ ಸೇವೆ ಮಾಡಿ ಮಾಡ್ಬೋದಾ ಮಾಡಬಾರ್ದಾ, ಅವನ್ನ ಆಯ್ಕೆ ಮಾಡ್ತಾರೆ. ಹಾಗಾಗಿ ನನಗೆ ಪಕ್ಷ ಪಕ್ಷನೂ ಸಹಿತ ನನಗೆ ಸಪೋರ್ಟ್ ಮಾಡ್ತು. ಅಂದರೆ ನಾನು ಬಿ ಜೆ ಪಿ ಪರವಾಗಿ ಬಿ ಜೆ ಪಿ ಕ್ಯಾಂಡಿಡೇಟ್ ಅಭ್ಯರ್ಥಿ ಅಭ್ಯರ್ಥಿನೇ ಅಂತ ಹೇಳಿ ನಾನು ಎಲ್ರೂ ಮತ ಕೇಳಿದ್ದೆ. ನಾನು ನೀವು ನಾವೊಬ್ಬ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿ, ನಾನು ನನಗೆ ನೀವು ಚುನಾವಣೆಗೆ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದೀನಿ, ನನಗೆ ಒಂದು ನೀವು ಅವಕಾಶ ಮಾಡಿಕೊಡ್ರಿ ಅಂತೇಳಿ ಜನರಲ್ಲಿ ಕೈ ಮುಗಿದು ಕೇಳ್ಕೊಂಡಾಗ ಅವರು ಉತ್ತಮವಾಗಿ ನನಗೆ ಒಳ್ಳೆಯ ಬಹುಮತದಿಂದ ಆಯ್ಕೆ ಮಾಡಿದರು. ಇಷ್ಟು.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸರ್, ನನಗೆ ಜೀವನದ ಸಂತೋಷಗಳಿಗೆ ಅಂತಂದರೆ ನಾನು ಗ್ರಾಮ ಪಂಚಾಯತಿ ಎಲೆಕ್ಷನ್ ಗೆದ್ದಾಗ ನನಗೆ ಒಂದಿಷ್ಟು ಜನ ಒಳ್ಳೆ ಸಪೋರ್ಟ್ ಮಾಡಿದ್ರಲ್ಲ, ಅದು ಒಂದು ನನಗೆ ಒಳ್ಳೆ ಫಸ್ಟ್ ಖುಷಿ, ಮೊದಲನೇ ಖುಷಿ ಸರ್ ಅದು. ನೆಕ್ಸ್ಟ್ ಎರಡು, ನಾ ಬಂದಮೇಲೆ ಏನಾದರೂ ಮಾಡಲೇಬೇಕಲ್ಲ. ಗ್ರಾಮ ಪಂಚಾಯತಿ ಬಂದೆ ಹಂಗೆ ಹೋದೆ, ಎಲ್ಲರೂ ಬರ್ತಾರೆ ಹೋಗ್ತಾರೆ, ಅದಲ್ಲ. ನಾವು ಬಂದ ತಕ್ಷಣ ಏನಾಯಿತು, ಅದು ದೇವರು ಇದು ಪ್ರಕೃತಿ ಮುನಿಸೋ ಏನೋ ಗೊತ್ತಿಲ್ಲ, ಅಗ್ಗದಿದ್ದು ಅಂಥ ಬರಗಾಲ ಹಿಂದೂ ಬಂದಿತ್ತಂತೆ, ಆದರೆ ತೀವ್ರ ಬರಗಾಲ ನಾವು ಬಂದಾಗ ಕುಡಿಯೋಕೆ ನೀರು ಸಹಿತ ಇರಲಿಲ್ಲ ಸರ್. ಇಲ್ಲಿ ಗುಡ್ಡದ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ ಹತ್ರ ಎರಡು ಬೋರ್ವೆಲ್ ಕೊರೆಸಿದ್ವಿ, ನೀರು ಬರಲಿಲ್ಲ. ಆಮೇಲೆ ಇಲ್ಲಿ ಮೇನ್ ರೋಡಲ್ಲಿ ಕೊರೆಸಿದ್ವಿ, ಅಲ್ಲಿ ಬರಲಿಲ್ಲ. ನೆಕ್ಸ್ಟ್ ಕೊಪ್ಪದ ಹತ್ರ ಅಲ್ಲಿ ಬೋರ್ವೆಲ್ ಕೊರೆಸಿದ್ವಿ, ಅಲ್ಲಿ ಬರಲಿಲ್ಲ. ನೆಕ್ಸ್ಟ್ ಏನು ಮಾಡಬೇಕಾಯ್ತು, ಇಂಜಿನಿಯರ್ ಕಂಡು ನಮ್ಮ ರಾಘಣ್ಣವ್ರ ಹತ್ರ ಭೇಟಿಯಾದ್ವಿ. ಅವರು ಒಬ್ಬ ಜಿಯಾಲಜಿಸ್ಟ್ ಕರೆಸಿದ್ರು, ಅವರು ಒಂದೆರಡು ಸೆಲೆಕ್ಟ್ ಮಾಡಿದರು, ಬೋರ್ ಹೊಡ್ಸಿದ್ವಿ, ಅದೂ ನೀರು ಹೋಯ್ತು. ನೆಕ್ಸ್ಟ್ ಅಲ್ಲಿವರೆಗೂ ಏನು ಮಾಡಬೇಕು, ನಾನು ನಮ್ಮ ಬೋರ್ವೆಲ್ ನೀರನ್ನೇ ನಾನು ಕೊಟ್ಟೆ ಜನಗಳಿಗೆ ಕುಡಿಯೋಕ್ಕೆ. ಕುಡಿಯೋಕ್ಕೆ ನೀರಿಲ್ಲ ಅಂದಾಗ ತೋಟ ಯಾಕೆ ಬೇಕು ಅಂತೇಳಿ ನಾನು ಕುಡಿಯೋ ನನ್ನ ಬೋರ್ವೆಲ್ ನೀರು ಹಿಡ್ಕೊಂಡು ಎಲ್ಲರೂ ಜನ ಸ್ವಲ್ಪ ಕುಡಿಯೋಕೆ ನೀರು ಸಿಕ್ತಲ್ಲ ಅವರಿಗೆ, ಅದೊಂದು ನನಗೆ ದೊಡ್ಡ ಖುಷಿ
ಸರ್. ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಸರ್. ಅದೇ ಫಸ್ಟು ಅಂದರೆ ನೀರಿನ ಸಮಸ್ಯೆ. ಅದನ್ನು ಕುಂಬ್ರಿ ಕೆರೆ ಅಂತ ಇದೆ ಸರ್, ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿ ಗೌರ್ಮೆಂಟ್ ಜಿಯಾಲಜಿಸ್ಟ್ ಕರ್ಕೊಂಡು ಪಾಯಿಂಟ್ ತೋರಿಸಿ ಎರಡು ಪಾಯಿಂಟು ಭಾಳ ಚೆನ್ನಾಗಿ ನೀರು ಬಂತು. ಅಲ್ಲಿಂದ ಪೈಪ್ಲೈನ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ನಮ್ಮೂರು ಇಡೀ ಇವತ್ತಿಗೂ ಸಹಿತ ಅಲ್ಲಿಂದ ನೀರು ಬರ್ತಾ ಇರೋದು. ಅಲ್ಲಿ ನೀರಿನ ಸಮಸ್ಯೆ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ನೀರಿನ ಸಮಸ್ಯೆ ಬಗೆಹರಿಯುತ್ತೆ. ಅದೊಂದು ನನಗೆ ಆತ್ಮ ತೃಪ್ತಿ ಇದೆ.
ಶುದ್ಧ
ಆಮೇಲೆ ಶುದ್ಧ ನೀರಿನ ಘಟಕ, ಆಸ್ಪತ್ರೆ ಕಾಂಪೌಂಡ್ ಇರ್ಬೋದು, ಆಮೇಲೆ ಅಂಗನವಾಡಿ ಕಾಂಪೌಂಡ್ ಇರ್ಬೋದು, ಮನೆಗಳಿರ್ಬೋದು, ಶೌಚಾಲಯ ಇರ್ಬೋದು, ಆಮೇಲೆ ನಮ್ಮ ಹೊಲ ನಮ್ಮ ರಸ್ತೆ ಇರ್ಬೋದು, ಆಮೇಲೆ ಕೆರೆಗಳ ಹೂಳು ಎಬ್ಸ್ತ ತೆಗಿಸ್ತಕ್ಕಂಥ ಇರ್ಬೋದು, ಆಮೇಲೆ ಜಮೀನು ಕೆರೆ ಒತ್ತುವರಿಗಳನ್ನ ಬಿಡಿಸ್ತಕ್ಕಂಥದ್ದು ಇರ್ಬೋದು. ಪ್ರತಿಯೊಂದು ಕೆಲಸನೂ ನಾವು ಮಾಡಿದ್ವು. ರಸ್ತೆ ಇರ್ಬೋದು, ಆಮೇಲೆ ಚರಂಡಿ ಇರ್ಬೋದು, ಬೀದಿ ದೀಪದ ವ್ಯವಸ್ಥೆ ಇರ್ಬೋದು, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಏನು ಬೇಕೋ ಅದನ್ನೆಲ್ಲದನ್ನು ಮಾಡಿದ್ವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿಯ ಸಮಸ್ಯೆ ಅದು ನಮ್ಮ ಅಜ್ಜರ ಕಾಲದಿಂದನೂ ಇತ್ತು ಸರ್. ಅದು ಇತ್ತೀಚೆಗೆ ಏನಾಯ್ತು ಅಂತ ಹೇಳಿದರೆ ಅದರಲ್ಲಿ ಅಂದರೆ ಸ್ವಲ್ಪ ಜಾಗ ಕಡಿಮೆ ಇತ್ತು ಸರ್. ಅದು ಎಲ್ಲವೂ ಅಲ್ಲೇ ಹೋಗೋದು ಮತ್ತು ಅಲ್ಲೇ ಗುಂಡಿ ತೆಗೆಯೋದು ಮುಚ್ಚೋದು. ಇತ್ತೀಚೆಗೆ ನಾವು ಮತ್ತು ದೇ ಈಗ ಗ್ರಾಮ ಪಂಚಾಯತ್ ಮೊನ್ನೆ ದೇವಸ್ಥಾನದ ಸಮಿತಿಗೆ ಅಲ್ಲಿ ಒಬ್ಬ ಸದಸ್ಯರಾಗಿ ಆದಮೇಲೆ ಒಂದು ರುದ್ರಭೂಮಿಗೆ ಜಾಗ ಬೇಕು ಅಂತೇಳಿ ಅಲ್ಲಿ ಪಕ್ಕದವರು ನಾವು ಜಮೀನು ಕೊಡ್ತೇವೆ ಅಂತೇಳಿ ಅವರಿಗೂ ಸ್ವಲ್ಪ ಮನವೊಲಿಸಿ ನಾವು ಅವರು ಜಮೀನು ಕೊಡ್ತಾದವಪ್ಪ ಊರಿಗೆ ಅಂತೇಳಿದಾಗ ನಾವು ಊರ ಗ್ರಾಮಸ್ಥರನ್ನು ಅಷ್ಟನ್ನು ಸೇರಿ ನಮ್ಮ ದೇವಸ್ಥಾನ ಮಂಡಳಿಯರಿಗೂ ಅಷ್ಟನ್ನು ಕೂರಿಸ್ಕೊಂಡು ಊರಾಗ ಹಿರಿಯರನ್ನು ಕುದುರಿಸ್ಕೊಂಡು ಆ ಜಮೀನನ್ನು ಖರೀದಿ ಮಾಡಿ ಇವತ್ತು ರುದ್ರಭೂಮಿನ ಇನ್ನೂ ಜಮೀನಂತೂ ಖರೀದಿ ಮಾಡಿದ್ದೀವಿ. ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಈಗ ನೆಕ್ಸ್ಟ್.
ಸರ್, ಇವಾಗ ಹಾಲಿ ಏನಾದ್ರು ಸಮಸ್ಯೆ ಇದೆಯಾ?
ಹಾಲಿ ಸಮಸ್ಯೆ ಅಂದರೆ ಏನು ಸರ್ ಈಗ ಅಂದರೆ ಇದೇ ಈ ಬೇಸಿಗೆ ನೀರಿನ ಸಮಸ್ಯೆ ಸರ್. ಈಗ ಅಭಿವೃದ್ಧಿ ಕೆಲಸ ಇಲ್ಲ ಸರ್. ಈಗ ರೋಡು ಇರ್ಬೋದು, ಹೊಲದ ರಸ್ತೆ ಇರ್ಬೋದು, ಆಮೇಲೆ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು. ಈಗ ಏನಾಗ್ಬಿಟ್ಟೈತಿ ಅಂದ್ರೆ ಸರ್, ಈಗ ಎಲ್ಲ ಬರೀ ಸರ್ಕಾರದ ಹಣ ಏನಾಗ್ತೈತಿ ಅಂದರೆ ಅವರ ಒಂದು ಏನು ಐದು ಗ್ಯಾರಂಟಿಗಳಿದಾವಲ್ಲ, ಅದಕ್ಕೆ ಹೋಗ್ತೈತಿ ಹೊರತು ಅಭಿವೃದ್ಧಿ ಏನೂ ಆಗ್ತಾಯಿಲ್ಲ. ಅಭಿವೃದ್ಧಿ ಬರೀ ಶೂನ್ಯ ಆಗಿದೆ. ಏನು ಈಗ ಗ್ರಾಮ ಪಂಚಾಯತಿಯಲ್ಲಿ ಅಂದರೂ ಒಂದು ನರೇಗಾ ಒಂದಿದೆ, ಅದರಲ್ಲೇ ಏನಾದರೂ ಸ್ವಲ್ಪ ಕೆಲಸ ಮಾಡೋದು ಬಿಡೋದು ಬಿಟ್ಟರೆ ಬೇರೆ ಅಭಿವೃದ್ಧಿ ಏನೂ ಆಗ್ತಾಯಿಲ್ಲ.
ಓಕೆ ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಲ್ಲ, ಅವ್ರು ಏನು ಹೇಳಿ ಬಯಸ್ತೀರಾ ಸರ್?
ಸರ್, ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್. ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ, ಐದು ವರ್ಷ ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಅವರ ಋಣ ಸ್ವಲ್ಪ ತೀರಿಸ್ಬೋದ್ವಿ ಅನ್ನೋದು ಆತ್ಮತೃಪ್ತಿ ನನಗಿದೆ. ಎಲ್ರಿಗೂ ಧನ್ಯವಾದಗಳು
ಸರ್. ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಸರ್. ನಮಗೂ ನಿಮಗೂ ಸಹಿತ ನಿಮ್ಮ ನಿಮ್ಮ ಚಾನಲ್ನಿಗೂ ಸಹಿತ ಧನ್ಯವಾದಗಳು.
Thank you sir.